ಜೈ ಶ್ರೀರಾಮ್. ಆತ್ಮೀಯ ಸ್ನೇಹಿತರೆ, Manasina Buttige ಸ್ವಾಗತ. ಬದುಕು ನಾವೆಣಿಸಿದಂತೆ ಇರಲು ಸಾಧ್ಯವಿಲ್ಲ. ಸುಂದರ ಎನಿಸಿದ್ದು ಕ್ರಮೇಣ ಕಳೆಗುಂದುವುದು. ಜೀವನವೂ ಹಾಗೆ, ನಾವು ಅಂದುಕೊಂಡಿದ್ದಂತೆ ಇರಲು ನಡೆಯಲು ಸಾಧ್ಯವಿಲ್ಲ. ಬದುಕು ಮುನ್ನಡೆಸಿದಂತೆ ಧೈರ್ಯವಾಗಿ ಸಾಗಬೇಕು. ಎಷ್ಟೋ ಸಂದರ್ಭದಲ್ಲಿ ಅಸಹಾಯಕರಾದಾಗ ಒಬ್ಬರಾದರೂ ಜೊತೆ ನಿಲ್ಲುವರೇ ಎಂಬ ಆಸೆ, ಆಕಾಂಕ್ಷೆ. ಕಣ್ಣಿನಲ್ಲಿ ಕಟ್ಟಿದ ನೂರು ಕನಸುಗಳಿಗೆ ಯಾರೊಬ್ಬರಿಂದಾದರೂ ಧೈರ್ಯ, ಭರವಸೆ, ಆತ್ಮವಿಶ್ವಾಸದ ನುಡಿಗಳು ಸಿಗಬಹುದೇ ಎಂಬ ಮನಸ್ಸಿನ ತುಮುಲಕ್ಕೆ ಎಲ್ಲರಿಂದಲೂ ಸಿಗುವುದು ಕೇವಲ ತಿರಸ್ಕಾರ. ಎಂದಿಗೂ ಯಾರೂ ನಿಮ್ಮ ಜೊತೆ ನಿಲ್ಲಲು ಸಾಧ್ಯವಿಲ್ಲ. ವಾಸ್ತವವನ್ನು ಮೊದಲು ಅರಿತುಕೊಳ್ಳಿ. ಹೊರಗಿನ ಜನರಿಂದ ನಿರೀಕ್ಷೆ ಇಟ್ಟುಕೊಳ್ಳಬೇಡ. ನಿನ್ನ ಮನಸ್ಸನ್ನು ಗಟ್ಟಿಗೊಳಿಸು. ನಿನ್ನ ಭಾವನೆಯನ್ನು ಹಿಡಿದಿಟ್ಟುಕೊಳ್ಳು. ಸದಾಕಾಲ ಜಾಗೃತವಾಗಿರು. ಮಾಡಿದ ಕೆಲಸವನ್ನು ಎಂದೂ ಅರ್ಧಕ್ಕೆ ನಿಲ್ಲಿಸದಿರು. ಗೆಲ್ಲುವೆನೆಂದರೆ ನಾನಿರುವೆ ಎನ್ನುವರು. ನೀನು ಸೋಲುವೆ ಎಂದಾದರೆ ನಿನ್ನವರು ಯಾರೂ ಇರಲು ಸಾಧ್ಯವಿಲ್ಲ. ನಿನ್ನವರೆಂದುಕೊಂಡವರು ದೂರ ಸರಿಯುವರು. ಹಾಗೇನಾದರೂ ಇದ್ದರೆ ಅವರು ನಿನ್ನನ್ನು, ನಿನ್ನ ಅಸ್ತಿತ್ವವನ್ನು ಆಳವಾಗಿ ಪ್ರೀತಿಸುವವರು, ಗೌರವಿಸುವವರು, ನಿನ್ನ ಗೆಲುವನ್ನು ಸದಾ ಆಶಿಸುವವರೂ ಆಗಿರುತ್ತಾರೆ. ಅಂಥವರನ್ನು ಕಣ್ಣ ರೆಪ್ಪೆ ರೀತಿ ಕಾಯ್ದುಕೊಳ್ಳಿ. ಸದಾ ನಿನ್ನ ಒಳಿತನ್ನು ಆಶಿಸುವವರು. ನಿಮ್ಮ ಅಸ್ತಿತ್ವವನ್ನು ನಿಂದಿಸುವವರಿಂದ ಸದಾ ದೂರವಿದ್ದು ಗೆದ್ದು ತೋರಿಸಿ. ಹತ್ತಿರವಿದ್ದರೆ ಅವರ ನಿಂದೆ, ಅವಮಾನ ಎಷ್ಟೇ ಮನಸ್ಸನ್ನು ಗಟ್ಟಿಗೊಳಿಸಿಕೊಂಡರೂ ಮೌನವಾಗಿ ಕೊಲ್ಲುವುದು. ಒಮ್ಮೊಮ್ಮೆ ಯೋಚಿಸಿದಾಗ ನಮ್ಮವರು ಯಾರು ಎನ್ನುವುದೂ ತಿಳಿಯದಾಗುವುದು. ಸ್ವಾರ್ಥ ಪ್ರಪಂಚದಲ್ಲಿ ಎಲ್ಲರೂ ಅವರವರ ಸ್ವಾರ್ಥಕ್ಕೆ ಯೋಚಿಸುವರು. ಸ್ವಾರ್ಥದ ಮೂಲ ರೂಪವೇ ಹಣ, ಐಶ್ವರ್ಯವಾಗಿದೆ.
ಹಣವಿರುವವರನ್ನು ದೊಡ್ಡವರು ಎಂದು ಗುರುತಿಸುವುದು ಈ ಪ್ರಪಂಚ. ಗುಣವಿರುವವನ ಹತ್ತಿರ ಹಣವಿದ್ದರಷ್ಟೇ ಬೆಲೆ, ಇಲ್ಲದಿದ್ದರೆ ಅದಕ್ಕೆ ಯಾವ ಅರ್ಥ ಬೆಲೆಯೂ ಇರುವುದಿಲ್ಲ. ಮನುಷ್ಯ ಜೀವನದ ಮೂಲ ಉದ್ದೇಶವೇ ಹಣವಾಗಿದೆ. ಎಲ್ಲವನ್ನು ನಿರ್ಧಾರ ಮಾಡುವುದು ಹಣ. ನಮ್ಮ ಜೀವನವನ್ನು ಒಂದು ಉತ್ತಮ ಸ್ಥಾನದಲ್ಲಿ ಇಟ್ಟುಕೊಳ್ಳಲು, ಎಲ್ಲರಿಂದಲೂ ಗೌರವ ಪಡೆಯಲು, ಸಮಾಜದಲ್ಲಿ ಒಂದು ಸ್ಥಾನಮಾನ ಕಲ್ಪಿಸಿಕೊಳ್ಳಲು ಒಂದು ಒಳ್ಳೆಯ ಸಾಧನೆ ಮಾಡುವುದು ಅವಶ್ಯವಾಗಿದೆ. ಇಂದಿನ ಈ ವಿಡಿಯೋ ನಿಮಗಿಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆ. ಜೈ ಶ್ರೀರಾಮ್.